ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ವಿಶೇಷತೆ ಕೊನೆಯಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಏನು ವಿಶೇಷತೆವಾಗಿರ್ತಕ್ಕಂಥದ್ದು ನೋಡಿ, ಕೇವಲ ನಿಮಗೆ ತುಂಬ ಭಯ ಹಾಗೆ ದುಷ್ಟ ಒಂದು ಕಾಟ ಇದೆ ಅಂದರೆ ಭೂತ ಆ ಥರದ ಒಂದು ಮನೋಭಾವ ತುಂಬ ಜಾಸ್ತಿ ಆಗುತ್ತೆ, ಆ ಥರ ಫೀಲ್ ಆಗ್ತದೆ ಅಂತಕ್ಕಂಥವ್ರು, ಜೊತೆಗೆ ಕನಸಿನಲ್ಲಿ ದುಸ್ವಪ್ನಗಳು ಜಾಸ್ತಿ ಆಗ್ತದೆ ಅಂತಕ್ಕಂಥವ್ರು, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತತೆ ಅಂತಕ್ಕಂಥವ್ರು, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ತಂತ್ರ ಇದೆ. ಆ ತಂತ್ರವನ್ನು ನಿಮ್ಮ ಬಳಿ ಅಂದರೆ ನೀವು ಮಾಡಿಕೊಂಡು ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಈ ಭಯ, ಭೂತ, ಪೇಚ, ಶಾಕಿನಿ, ಢಾಕಿನಿ, ಮಂತ್ರ ಚೂರ್ಣ ಪ್ರಯೋಗಾದಿ ಅಂತ ಎಲ್ಲ ಕರೆದ್ವಿ. ಈ ಒಂದು ವಿಚಾರದಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತದೆ. ಆ ಒಂದು ವಿಚಾರವನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಜೊತೆಗೆ ಬುಧವಾರ ಇವತ್ತಿನ ಪಂಚಾಂಗ, ತದನಂತರ ದಿನದ ಭವಿಷ್ಯ ತಿಳ್ಕೊಳ್ಳೋಣ. ಇವತ್ತು ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು ನೋಡಿ, ಬಹಳ ವಿಶೇಷವಾಗಿ ಶಿವನ ಆರಾಧನೆಗೆ ಬಹಳಷ್ಟು ಉತ್ತಮ. ಬುಧನಿಂದ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳು ಈ ತ್ರಯೋದಶಿ ಅಂದರೆ ಇವತ್ತು ಬುಧವಾರ ಆಗಿರೋದ್ರಿಂದ ನೀವು ತ್ರಯೋದಶಿ ಪ್ರದೋಷ ಪೂಜೆ ಅಂತ ಕೂಡ ಕರಿತೀವಿ. ಉಪವಾಸವಿದ್ದು ಶಿವನನ್ನು ಪ್ರಾರ್ಥನೆ ಮಾಡಿ ಅರ್ಚನೆ ಹಾಗೆ ಅಭಿಷೇಕಗಳನ್ನು ನೈವೇದ್ಯಗಳನ್ನು ಮಾಡಿ ನಿಮ್ಮ ಸಂಕಲ್ಪ ಸಹಿತವಾಗಿ ನೀವು ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಶಿವನ ಕೃಪೆಯಿಂದ ಬುಧನ ಇಂದ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ದೂರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಶುಕ್ಲ ಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಮಧ್ಯಾಹ್ನ 12:28 2:10. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 7:24 9:06. ಗುಳಿಕ ಕಾಲ ಬೆಳಗ್ಗೆ 10:47 ಮಧ್ಯಾಹ್ನ 12:28. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 11:54 12:50. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಕೂಡ ಸಂಜೆ 5:29 6:25. ಇವತ್ತಿನ ದಿನದ ಭವಿಷ್ಯ ಅಂದರೆ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯವರ ಫಲ.
ನೋಡಿ, ಮೇಷರಾಶಿಯವ್ರಿಗೆ ಚಂದ್ರ ಕೂತಿರ್ತಕ್ಕಂಥ ತುಲಾ ರಾಶಿಯಲ್ಲಿ ಇವತ್ತಿನ ದಿನ ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಅತ್ಯಂತ ಶುಭವಾಗಿ ನಡೀತಕ್ಕಂಥಿರುತ್ತೆ. ಆದರೂ ಸಹಿತ ಒಮ್ಮೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಧನಲಾಭ ಇದೆ, ಆದರೆ ಎಚ್ಚರಿಕೆ ಅಗತ್ಯವಾಗಿರ್ತಕ್ಕಂಥದ್ದು ಅಂತ ಕೂಡ ನೋಡ್ತೀವಿ. ಆ ಎಚ್ಚರಿಕೆಯನ್ನು ವಹಿಸ್ಕೊಂಡು ಎಲ್ಲ ವಿಚಾರಗಳಲ್ಲಿ ಲಾಭವನ್ನು ತಗೊಳ್ತಕ್ಕಂಥದ್ದು ಇವತ್ತಿನ ದಿನ ಬಹಳ ಪ್ರಶಸ್ತವಾಗಿದೆ. ಅರಿಶಿಣದ ಕೊಂಬನ ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ವಯೋವೃದ್ಧರಿಗೆ, ತುಂಬ ವಯಸ್ಸಾದವರಿಗೆ ಅವರ ಆಶೀರ್ವಾದ ಜೊತೆಗೆ ನಿಮ್ಮ ಕೈಲಾದಂಥ ಸಹಾಯವನ್ನು ಅವ್ರಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತದೆ ನೋಡೋಣ. ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಒಂದು ರೀತಿಯಾಗಿ ಪಾಠ ಕಲ್ಕೊಳ್ತಕ್ಕಂಥ ದಿನ. ಯಾವ ರೀತಿಯಾದಂಥ ಪಾಠ ಕಲ್ತೀರಿ? ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ಪ್ರಗತಿಯ ಬಗ್ಗೆ ಕುತ್ಕೊಂಡು ಅವಲೋಕನವನ್ನು ಮಾಡಿಸ್ತಕ್ಕಂಥ ದಿನ ಆಗ್ತದೆ. ಮಾನಸಿಕವಾಗಿ ಇವತ್ತಿನ ದಿನ ಜ್ಞಾನೋದಯದ ಕಾಲ ಅಂತ ಕೂಡ ಕರೆದ್ವಿ. ಜ್ಞಾನೋದಯದ ಕಾಲ ಅಂದರೆ ಇವತ್ತಿನ ವಿಚಾರವಾಗಿ ನೀವು ಮಾಡಿರ್ತಕ್ಕಂಥ ಕೆಲಸವನ್ನ ರಿವ್ಯೂ ಮಾಡ್ಕೊಳ್ತಕ್ಕಂಥ ದಿನ ಆಗುತ್ತೆ. ರಿವ್ಯೂ ಮಾಡ್ಕೊಳ್ತಕ್ಕಂಥ ದಿನ ಇವತ್ತಿನ ದಿನ. ಮ್ಯಾಕ್ಸಿಮಮ್ ಈ ರೀತಿಯಾದಂಥ ಒಂದು ಅಂದರೆ ಘಟನೆಗಳು ನಡೀತಕ್ಕಂಥ ದಿನ ಕೂಡ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಂಕಷ್ಟದ ದಿನ ಕೂಡ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯ ಕಾಲ, ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು. ಸುಮ್ಮನೆ ನೀವು ಯಾರಿಗೋ ಹಣಕಾಸಿನ ವಿಚಾರವಾಗಿ ಸಹಾಯ ಮಾಡಬೇಕು ಅಂತ ಉದ್ದೇಶದಿಂದ ಹಣಕಾಸು ವಾಪಸ್ ಬರದಲ್ಲೇ ಇರ್ತಕ್ಕಂಥ ಸನ್ನಿವೇಶ ಇದೆ. ಜೊತೆಗೆ ಬಂಡವಾಳ ಬೇಡ, ಖಂಡಿತವಾಗಿ ಇವತ್ತು ಯಾವುದೇ ಕಾರಣಕ್ಕೂ ಬಂಡವಾಳ ನಿಷಿದ್ಧ ಮಿಥುನ ರಾಶಿಯವರಿಗೆ. ಸಾಧ್ಯವಾದಷ್ಟು ಕಡಲೆಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ karkataka rashi ಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಇವತ್ತಿನ ದಿನ ವಿಶೇಷವಾಗಿ ಲಾಭದ ದಿನ. ಸೈಟ್ ಖರೀದಿ ಯೋಗ, ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಖಂಡಿತ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಎಲ್ಲ ಕೆಲಸದ ರೀತಿಯ ವಿಚಾರಗಳು ನಡೀತಕ್ಕಂಥದ್ದಿರುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ಸಹಿತವಾಗಿ ನಿಮ್ಮ ಪ್ರಯತ್ನ, ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕೆಲಸ ಸ್ವಲ್ಪ ಮಂದಗತಿಯಲ್ಲಿ ಚಾಲನೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪ್ರಯತ್ನ ಹಲವಾರು ಬಾರಿ ನೀವು ಎಫರ್ಟನ್ನು ಹಾಕಬೇಕಾಗ್ತದೆ. ಖಂಡಿತ ಅದರಿಂದ ಮಾತ್ರ ಈ ದಿನದ ಸಾಧ್ಯತೆ ಜಾಸ್ತಿ ಇರುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥ, ಯಾಕೆಂದರೆ ಇವತ್ತು ವಿಪರೀತ ಕೋಪ ಬರುತ್ತೆ. ಆ ಕೋಪದಿಂದ ಅನರ್ಥ ಆಗ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲೂ ಸಹಿತ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ, ಇಲ್ಲಾಂದ್ರೆ ಕೆಲಸಕ್ಕೆ ಕುತ್ತು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಮಾಡ್ಕೊಳ್ಳಿ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಭಾಗ್ಯೋದಯದ ದಿನ. ಹಣಕಾಸಿನ ವಿಚಾರವಾಗಿರ್ಬೋದು, ಕುಟುಂಬದ ವಿಚಾರವಾಗಿರ್ಬೋದು, ಖಂಡಿತ ಭಾಗ್ಯ ಇರತಕ್ಕಂಥ ದಿನ. ಗುರುರಾಯರ ನಾಮಸ್ಮರಣೆಯನ್ನ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ತುಲಾರಾಶಿಯವ್ರಿಗೆ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಏನೋ ಆಗುತ್ತೆ ಅಂತಕ್ಕಂಥ ವಾತಾವರಣ ಇರ್ತಕ್ಕಂಥ ದಿನ. ಆದರೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥದ್ದಿರುತ್ತೆ. ಆತಂಕ ಬೇಡ. ಭಾಳ ಸರಳವಾಗಿರ್ತಕ್ಕಂಥ ಒಂದು ವಿಚಾರ. ನೀವು ರಾಯರ ದೇವಸ್ಥಾನ ಅಥವಾ ಶಿವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಅರಿಶಿಣದ ಪಾಕೆಟನ್ನು ತಗೊಂಡೋಗಿ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ದಿನ ಶುಭವಾಗಿರಲಿ ಪರಮಾತ್ಮ ಅಂತ ಹೇಳಿ ಧ್ಯಾನವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಆ ರೀತಿಯಾದಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. vrischika ರಾಶಿಯವ್ರಿಗೆ ಏನಾದರೂ ವಿಶೇಷತೆ ಇದೆಯಾ? ಮ್ಯಾಕ್ಸಿಮಮ್ ಕಂಕಣ ಯೋಗದ ಭಾಗ್ಯ ಅಂತ ಕೂಡ ಕರೆದ್ವಿ. ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ. ಆದರೆ ಸ್ವಲ್ಪ ಬಿಸ್ನೆಸ್ಸಲ್ಲಿ ಚೆನ್ನಾಗಿ ದುಡಿತೀರಿ, ಸ್ವಲ್ಪ ಹಣದ ಅಡಚಣೆ ಬರ್ತಕ್ಕಂಥದ್ದು, ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಇದೆ. ಅದರ ಬಗ್ಗೆ ಸ್ವಲ್ಪ ನೀವು ಎಚ್ಚರಿಕೆ ಮಾಡ್ಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ದಿನ ಪ್ರಾರಂಭ ಆಗ್ತದೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತವಾಗಿ ಧನುರಾಶಿಯವರಿಗೆ ಕ್ಷಿಪ್ರ ಪ್ರಗತಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇವತ್ತೂ ಸಹಿತವಾಗಿ ಕೆಲಸದಲ್ಲಿ ಲಾಭ ಸಿಗ್ತಕ್ಕಂಥದ್ದು, ದುಡಿಮೆ ಚೆನ್ನಾಗಿರುತ್ತದೆ, ಎಲ್ಲ ಲಾಭ ಚೆನ್ನಾಗಿರ್ತಕ್ಕಂಥ ದಿನ. ರಾಯರ ನಾಮಸ್ಮರಣೆ ನಿಮ್ಗೆ ಇನ್ನಷ್ಟು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಆಗುತ್ತೆ. ಹಲವಾರು ಧರ್ಮಕ್ಷೇತ್ರಗಳನ್ನು ನೀವು ಭೇಟಿ ಮಾಡ್ತಕ್ಕಂಥದ್ದು ಇವತ್ತಿನ ದಿನ ಕಾಣ್ತದೆ. ಒಟ್ಟಾರೆಯಾಗಿ ಹೆಸರು ಕೀರ್ತಿ ಸಂಪಾದನೆಯ ದಿನ. ಆಧ್ಯಾತ್ಮಿಕವಾಗಿ ನೀವು ಇವತ್ತು ಒಂದು ರೂಪನೇ ಬದಲಾಗುತ್ತೆ ಮಕರ ರಾಶಿಯವರದ್ದು. ಎಕ್ಸಲೆಂಟ್. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕುಂಭರಾಶಿಯವರಿಗೂ ಸಹಿತವಾಗಿ ನಾವು ವಿಚಾರ ಗಜಕೇಸರಿ ಯೋಗ ಭಾಗ್ಯೋದಯದ ದಿನ ಕೂಡ ಆಗ್ತದೆ. ಬಹಳ ವಿಚಾರವಾಗಿ ಮನೆಯವರನ್ನ ಧರ್ಮಕ್ಷೇತ್ರಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಪ್ರಯಾಣದಿಂದ ಲಾಭವನ್ನ ಸಾಧನೆ ಮಾಡ್ತೀರಿ. ಜಮೀನಿನ ವಿಚಾರವಾಗಿ ಸಾಧನೆಯನ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಗುರು ಹಿರಿಯರ ಸಮ್ಮುಖದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ನಿಮಗೆ ಭಾಗ್ಯ ಲಾಭ ಆಗ್ತಕ್ಕಂಥದ್ದು ಇವತ್ತಿನ ದಿನ ನಾವು ನೋಡ್ತೇವೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವರಿಗೆ ಬಹಳ ವಿಶೇಷವಾಗಿ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯ ಕಾಲ. ನೋಡಿ, ವಿಶೇಷ ಅಂದೆ ಆದರೂ ಎಚ್ಚರಿಕೆಯ ಕಾಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಪ್ರಯತ್ನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಬಂದು ಆ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಕೆಲಸ ಸರಿಯಾಗಿ ನೀವು ಎಫರ್ಟ್ ಆಗ್ತಲೇ ಇದ್ದು ಆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯಾದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗುತ್ತೆ. ಜೊತೆಗೆ ನೀವು ನಿಮ್ಮ ಅಧಿಕಾರದಲ್ಲಿ ಸ್ವಲ್ಪ ಅಂದರೆ ಒಂದು ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಏನಾದರೂ ನಾನು ಇವತ್ತು ಹೇಳ್ತಾ ಇದ್ದೀನಿ, meena rashi ಯವರು ಕೆಲವೊಂದು ಅಧಿಕಾರಿಗಳು ಮತ್ತೆ ಏನಾದರೂ ಹಸ್ತಕ್ಷೇಪ ಅಂತ ಕರೆದ್ವಿ, ಅದನ್ನು ನಾನು ಸರಿಯಾದಂಥ ವರ್ಡ್ ಬಳಸೋದಕ್ಕೆ ಸಾಧ್ಯ ಇಲ್ಲ. ಹಸ್ತಕ್ಷೇಪ ಏನಾದರೂ ಮಾಡಿದ್ದೆ ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯಾದಾಯಕ ಆಗಿರ್ತಕ್ಕಂಥ ದಿನ, ಎಚ್ಚರಿಕೆ. ಖಂಡಿತ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಇಲ್ಲಿ ಭಯ, ಹಾಗೆ ಯಾರಾದರೂ ಮಾಟ ಮಂತ್ರ ಮಾಡ್ತಿದ್ದಾರೆ, ಮತ್ತೊಂದು ಏನೇನೋ ನಮ್ಮ ಮನೆ ಮುಂದೆ ಹಾಕ್ತಿದ್ದಾರೆ ಗುರುಗಳೇ, ಆ ಥರದ ಭಯ ಇದೆ, ಏನೋ ಒಂದು ರೀತಿಯಾದಂಥ ಆತಂಕದ ವಾತಾವರಣ ಇದೆ ಎಂದಾಗ ಬಹಳ ವಿಶೇಷವಾಗಿ ಆದಿತ್ಯವಾರ ಅಂದರೆ ಭಾನುವಾರ ಅಶ್ವಿನಿ ನಕ್ಷತ್ರ ಇರ್ತಕ್ಕಂಥ ದಿನ ನೋಟ್ ಮಾಡ್ಕೊಳ್ಳಿ. ಭಾನುವಾರ ಅಶ್ವಿನಿ ನಕ್ಷತ್ರ ಇರ್ತಕ್ಕಂಥ ದಿನದಲ್ಲಿ ಬ್ರಹ್ಮದಂಡೆ ಬೇರು ಸಿಗುತ್ತೆ. ನೀವು ಹುಡುಕ್ಬೋದು ಅದನ್ನು, ಬ್ರಹ್ಮದಂಡೆ ಅಂತ ನೀವು ಗೂಗಲಲ್ಲಿ ಟೈಪ್ ಮಾಡಿ, ಮುಳ್ಳಿರುತ್ತೆ ಅಲ್ಲ ಸ್ವಲ್ಪ ಮಟ್ಟಿಗೆ. ಆ ಬ್ರಹ್ಮದಂಡೆಯ ಬೇರನ್ನು ತಗೊಂಬನ್ನಿ. ತಗೊಂಬಂದು ಅದನ್ನು ನೆರಳಲ್ಲೇ ಒಣಗಿಸಿ ಆದ ನಂತರ ಅದನ್ನು ತಾಯ್ತ ಅಂದರೆ ಯಾವುದಾದ್ರೂ ಒಂದು ತಾಯ್ತದಲ್ಲಿ ಇಟ್ಟು ನಿಮ್ಮ ಕೊರಳು ಅಥವಾ ನಿಮ್ಮ ಬಳಿ ಇಟ್ಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ ಆ ರೀತಿಯಾದಂಥ ಭಯದ ವಾತಾವರಣ ದೂರ ಆಗುತ್ತೆ. ಜೊತೆಗೆ ಈ ಭೂತದ ಭಯ ಮತ್ತೊಂದು ಎಲ್ಲ ವಿಚಾರಗಳಲ್ಲಿ ಜಯ ಸಿಗ್ತದೆ. ಭಾಳ ಸರಳವಾಗಿ ಹೇಳಿದ್ದೇನೆ. ಈ ರೀತಿಯಾದಂಥ ಬ್ರಹ್ಮದಂಡೆಯ ಬೇರನ್ನು ಇಟ್ಕೊಳ್ಳೋದ್ರಿಂದ ಭಯದ ವಾತಾವರಣ ಜೊತೆಗೆ ನಿಮ್ಗೆ ಯಾರೇ ಮಾಟ ಮಂತ್ರ ವಶೀಕರಣ ಮತ್ತೊಂದು ಏನೇ ಮಾಡಿಕೊಂಡ್ರು ಕೂಡ ಅದು ಅಲ್ಲೇ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಇಷ್ಟು ಸರಳವಾಗಿ ಕೊಟ್ಟಿದ್ದೇನೆ. ನಮ್ಮ ವಿಡಿಯೋಸ್ನ ನೋಡಿ, ಜೊತೆಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.